ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಸೋಮವಾರ ಬೆಳಿಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಪುಟ್ಟದಾಗಿರುವಂಥ ರಂಗೋಲಿ ಸಿಂಪಲಾಗಿ ಮಾಡ್ಕೊಳ್ಳುವಂತಹ ಬೆಂಡೆಕಾಯಿ ಗೊಜ್ಜು ರೆಸಿಪಿ ಸಹ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ಒಂದು ಸೂಪರ್ ಕ್ಯೂಟ್ ಆಗಿರುವಂಥ ಹಾಗೆ ಬ್ಯೂಟಿಫುಲ್ ಆಗಿರುವಂಥ ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ.
ದಿನ ರಂಗೋಲಿ ಡಿಸೈನ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರಬೇಕು ಅಂತ ಅಂದರೆ ದಿನಕ್ಕೆ ಮೂರು ಲೀಟ್ರ್ ಆದ್ರೂ ನೀರು ಕುಡಿಬೇಕು, ಅದೆಲ್ಲರಿಗೂ ಗೊತ್ತೇ ಇರೋದೆ. ನಾನಂತೂ ಚೆನ್ನಾಗಿ ನೀರು ಕುಡಿತೀನಿ. ನೀರನ್ನು ಎಷ್ಟು ಕುಡಿತೀವೋ ಸ್ಕಿನ್ ಅಷ್ಟೇ ಚೆನ್ನಾಗಿರುತ್ತೆ. ಆ ನೀರು ಜೊತೆ ನಾನು ಈ ಥರ ಒಂದು ರೆಸಿಪಿನ ಶೇರ್ ಮಾಡಿದ್ದೆ ಆಲ್ರೆಡಿ, ಇಮ್ಯುನಿಟಿ ಬೂಸ್ಟಿಂಗ್ ಜೊತೆಗೆ ಸ್ಕಿನ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ. ಆ ಐಸ್ ಕ್ಯೂಬ್ನ ಈ ಥರ ನೀರಿನೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ತಾ ಕುಡಿತಾ ಇರ್ತೀನಿ. ಕೆಲವೊಂದು ಸಾರಿ ನಾವು ಎಷ್ಟೇ ಸ್ಕಿನ್ ಕೇರ್ ಮಾಡಿದ್ರೂ ಕೂಡ ಏನಾದ್ರೂ ಡಾರ್ಕ್ ಸ್ಪಾಟ್ಸ್ ಇದ್ದರೆ, ಇಲ್ಲಾಂದರೆ ಸ್ಕಿನ್ ಡ್ಯಾಮೇಜ್ ಆಗ್ತಾಯಿದ್ರೆ ಅದು ಹೋಗೋದೇ ಇಲ್ಲ. ಕೆಲವೊಂದು ಸಾರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಕ್ಯೂರ್ ಸ್ಕಿನ್ ಆ್ಯಪ್ ಮುಖಾಂತರ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಗೊತ್ತಿರುತ್ತೆ ಕ್ಯೂರ್ ಸ್ಕಿನ್ ಆ್ಯಪ್ ಬಗ್ಗೆ. ಇದು ಡರ್ಮಟಾಲಜಿಸ್ಟ್ ಆ್ಯಪ್ ಆಗಿರುತ್ತೆ. ಹಾಗೆಯೇ ಹೇರ್ಗೆ, ಸ್ಕಿನ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಇಲ್ಲಿ ನಾವು ಕನ್ಸಲ್ಟ್ ಮಾಡ್ಬೋದು. ಹಾಗೆಯೇ ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯೂಸ್ ಮಾಡಿ ನಮಗೆ ಹೆಲ್ಪ್ ಮಾಡ್ತಾರೆ. ಹಾಗೆಯೇ ಇದನ್ನು ಪ್ಲೇಸ್ಟೋರಲ್ಲಿ ಹಾಗೆ ಆ್ಯಪ್ ಸ್ಟೋರಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಅದಾದ ನಂತರ ಇದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ಮೇಲೆ ಫಸ್ಟೇನೆ ಭಾಷೆನ ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ನಿಮ್ಗೆ ಯಾವ ಭಾಷೆ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಫೋನ್ ನಂಬರ್ ಮತ್ತು ಹೆಸರು, ಜೆಂಡರ್, ಏಜ್ ಎಲ್ಲನೂ ಹಾಕಿ ಲೊಕೇಶನ್ ಎಲ್ಲ ಕೊಟ್ಟು ನಾವು ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ಅದಾದ ನಂತರ ನಮಗೆ ಸ್ಕಿನ್ ಪ್ರಾಬ್ಲಮ್ ಇದೆಯಾ ಇಲ್ಲ ಹೇರ್ ಪ್ರಾಬ್ಲಮ್ ಇದೆಯಾ ಅಂತ ಯಾವುದಕ್ಕೆ ನಾವು ತೋರಿಸ್ಕೋಬೇಕು ಅದನ್ನು ಸೆಲೆಕ್ಟ್ ಮಾಡಿಕೊಂಡು, ನಿಮ್ಗೆ ಏನಾದರೂ ಗೊತ್ತಿದ್ದರೆ ಅಲ್ಲೇನಾದರೂ ಆಪ್ಷನ್ಸ್ ಎಲ್ಲ ಕೊಡ್ತಾ ಇದ್ದರೆ ಅಲ್ಲಿ ನೀವು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಡಾಕ್ಟರ್ ಹತ್ರ ಮಾತಾಡ್ಬೋದು, ಅಂದರೆ ಚಾಟ್ ಮಾಡ್ಬೋದು. ಹಾಗೆ ಅದೆಲ್ಲ ಮುಗ್ದಿದ ನಂತರ ಇಲ್ಲಿ ಫೋಟೋನ ಕೇಳುತ್ತೆ. ಸ್ಪೆಕ್ಸ್ ಏನಾದರೂ ಹಾಕಿದರೆ ಅದನ್ನೆಲ್ಲ ತೆಗೆದು ನೀಟಾಗಿ ಇವ್ರು ಹೆಂಗೆ ತೋರಿಸಿದ್ದಾರೆ ಅಲ್ವಾ ಅದೇ ಥರ ಫೋಟೋನ ತೆಗೆದು ಕಳಿಸ್ಬೇಕಾಗತ್ತೆ. ಫೋಟೋ ತೆಗ್ದಿದ್ದ ಸ್ವಲ್ಪ ಸೆಕೆಂಡ್ಗಳಿಗೇ ನಮ್ಮ ಸ್ಕಿನ್ ಪ್ರಾಬ್ಲಮ್ ಏನಿದೆ ಅಂತ ಅಲ್ಲಿ ಐಡೆಂಟಿಫೈ ಮಾಡಿ ರೆಡ್ ಕಲರಲ್ಲಿ ಮಾರ್ಕ್ ಮಾಡಿರ್ತಾರೆ. ಹಾಗೆಯೇ ಇನ್ನೊಂದು ಸೈಡಿಂದನೂ ಕೂಡ ಫೋಟೋನ ತೆಗೆದು ಕಳಿಸ್ಬೇಕಾಗತ್ತೆ. ಅದರಲ್ಲೂ ಕೂಡ ಸ್ಕಿನ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ರೆಡ್ ಮಾರ್ಕಲ್ಲಿ ಮಾರ್ಕ್ ಮಾಡಿರ್ತಾರೆ. ನಾವು ಮೊದಲು ಯಾವುದಾದ್ರೂ ಸ್ಕಿನ್ ಕೇರ್ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದರೆ, ಹಾಗೆ ಪ್ರೆಗ್ನೆಂಟ್ ಏನಾದರೂ ಇದ್ದರೆ, ಮೆಡಿಕೇಷನ್ ಏನಾದರೂ ತೊಗೋತಾ ಇದ್ದರೆ ಅದೆಲ್ಲ ಕೇಳುತ್ತೆ. ಅದೆಲ್ಲ ನಾವು ಫಿಲ್ ಮಾಡಿದ ನಂತರ ನಮ್ಮ ಸ್ಕಿನ್ ಪ್ರಾಬ್ಲಮ್ಗೆ ತಕ್ಕಂತೆ ಪ್ರಾಡಕ್ಟ್ನ ಸಜೆಸ್ಟ್ ಮಾಡಿರ್ತಾರೆ. ಅದೇ ಆ್ಯಪ್ ಮುಖಾಂತರ ನಾವು ತೊಗೋಬೋದು. ಜಸ್ಟ್ ವಿತಿನ್ ಟೂ ಮಿನಿಟ್ಸಲ್ಲೆಲ್ಲ ಪ್ರಾಡಕ್ಟ್ನ ಸಜೆಸ್ಟ್ ಮಾಡಿರ್ತಾರೆ. ಅದನ್ನು ಬುಕ್ ಮಾಡ್ಕೊಂಡಿದ್ದು ಒಂದು ಟೂ ಡೇಸ್ಗೆ ಬಂತು ನನಗೆ. ಇವಾಗ ಏನೇನು ಕಳಿಸಿದ್ರು ಹಾಗೆಯೇ ಅದನ್ನೆಲ್ಲ ಹೆಂಗೆ ಯೂಸ್ ಮಾಡಬೇಕು ಅಂತ ಡಾಕ್ಟರೇ ಹೇಳಿರ್ತಾರೆ. ನಾವು ವಿಡಿಯೋ ಕಾಲ್ ಮುಖಾಂತರನಾದ್ರೂ ಮಾತಾಡ್ಬೋದು, ಇಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ಚಾಟ್ ಸಹ ಮಾಡ್ಬೋದು. ಅವರು ಹೆಂಗೆಲ್ಲ ಯೂಸ್ ಮಾಡಬೇಕು ಈ ಪ್ರಾಡಕ್ಟ್ಸ್ಗಳನ್ನ, ಎಷ್ಟು ಪ್ರಮಾಣದಲ್ಲಿ ಯಾವ್ಯಾವ ಟೈಮಲ್ಲಿ ಬಳಸಬೇಕು ಅಂತ ಹೇಳಿರ್ತಾರೆ. ಅದೇ ಥರ ಬಳಸಬೇಕಾಗತ್ತೆ. ನನಗೆ ಒಂದು ಫೇಸ್ ವಾಶ್ ಬಂದಿತ್ತು, ಅದ್ರ ಜೊತೆ ಮಾಯ್ಶ್ಚರೈಸರ್ ಹಾಗೆ ಎರಡು ಕ್ರೀಮ್ ಸಹ ಕೊಟ್ಟಿದ್ದರು. ಅವರು ಏನು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದರು ಅದನ್ನೇ ಫಾಲೋ ಮಾಡಿಕೊಂಡು ಇವಾಗ ನನ್ನ ಸ್ಕಿನ್ ಕೇರ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅವರು ಯಾವ ಥರ ಯಾವ್ಯಾವ ಟೈಮ್ನಲ್ಲಿ ಎಷ್ಟು ನಿಮಿಷಗಳು ಬಿಟ್ಟು ಏನೇನು ಅಪ್ಲೈ ಮಾಡಬೇಕು ಅಂತೆಲ್ಲ ಹೇಳಿರ್ತಾರೆ, ಅದೇ ಥರನೇ ಮಾಡಬೇಕಾಗತ್ತೆ. ಫೇಸ್ ವಾಶ್ ಆಲ್ಮೋಸ್ಟ್ ಡೇ ಮತ್ತು ನೈಟ್ಗೆ ಒಂದೇ ಇರುತ್ತೆ. ಇನ್ನೇನು ಎಕ್ಸ್ಟ್ರಾ ಕ್ರೀಮ್ಗಳು ಕೊಟ್ಟಿರ್ತಾರೆ, ಮಾಯ್ಶ್ಚರೈಸರ್ ಕೊಟ್ಟಿರ್ತಾರಲ್ವ, ಅದೆಲ್ಲ ಡೇ ಕೇರೆ ಬೇರೆ ಇರುತ್ತೆ, ಹಾಗೆ ನೈಟ್ ಸ್ಕಿನ್ ಕೇರೆ ಬೇರೆ ಇರುತ್ತೆ. ಅದ್ರ ತಕ್ಕಂತೆ ನಾವು ಬಳಸ್ಕೋಬೇಕಾಗತ್ತೆ. ಆರಾಮಾಗಿ ಮನೆಯಲ್ಲಿನೇ ಕೂತ್ಕೊಂಡು ಈ ಕ್ಯೂರ್ ಸ್ಕಿನ್ ಆ್ಯಪ್ ಮುಖಾಂತರ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ಬೋದು. ನಮ್ಮ ಸ್ಕಿನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದನ್ನು ತೋರಿಸಿ ಅದರಿಂದ ನಾವು ಸೊಲ್ಯೂಷನ್ ಕೂಡ ಕಂಡುಹಿಡ್ಕೋಬೋದು. ತುಂಬ ಚೆನ್ನಾಗಿದೆ ಈ ಆ್ಯಪ್ ಅಂತೂ. ಹಾಗೆಯೇ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಅದ್ರ ಜೊತೆ ನೀವು ಫಾಲೋಅಪ್ ಕೂಡ ಮಾಡ್ಬೋದು ತಿಂಗಳಿಗೆ ಒಂದು ಸಾರಿ, ಅದು ಸಹ ಫ್ರೀ ಇರುತ್ತೆ. ನಾನು ಮೊದಲೇ ಹೇಳ್ದಾಗೆ ಡೆಲಿವರಿ ಚಾರ್ಜಸ್ ಕೂಡ ಫ್ರೀ ಇರುತ್ತೆ, ಹಾಗೆ ಡಾಕ್ಟರ್ ಫಾಲೋಅಪ್ ಕೂಡ ಫ್ರೀ ಇರುತ್ತೆ. ಒಮ್ಮೆ ಚೆಕ್ ಮಾಡಿ ನೋಡಿ. ಇದ್ರ ಆ್ಯಪ್ ಡೀಟೇಲ್ಸ್ ಮತ್ತು ಕೂಪನ್ ಕೋಡ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಸ್ವಲ್ಪ ದಿನಸಿ ಸಾಮಾನೆಲ್ಲ ಬೇಕಾಗಿತ್ತು, ಅದನ್ನೆಲ್ಲ ತೊಗೊಂಡು ಬಂದಿದ್ದೆ. ಕೆಲವೊಂದು ಸಾರಿ ನೋಡಿದ್ರೇ ಗೊತ್ತಾಗ್ಬಿಡತ್ತೆ ಇದು ಜಾಸ್ತಿ ದಿನ ಬಾಳಿಕೆಗೆ ಬರುತ್ತಾ ಇಲ್ವಾ ಅಂತ. ಹಾಗೆ ಸ್ವಲ್ಪ ಈ ಲೋಕಲ್ ಅಂಗಡಿಯಿಂದ ತಂದಾಗ, ಅಂದರೆ ಅಕ್ಕಪಕ್ಕ ಅಂಗಡಿಗಳಿರುತ್ತಲ್ವ, ಅಲ್ಲಿಂದ ತಂದಾಗ ಈ ಕಾಳುಗಳೆಲ್ಲ ಸ್ವಲ್ಪ ಮೆತ್ತೆ ಥರ ಇರುತ್ತೆ, ಹಾಗೆ ಸ್ವಲ್ಪ ಹುಳ ಹಿಡ್ದಿರೋ ಚಾನ್ಸಸ್ ಕೂಡ ಇರುತ್ತೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಅದಕ್ಕೋಸ್ಕರ ಮತ್ತೆ ಅದನ್ನು ಹಾಗೇನೆ ಇಟ್ಟರೆ ಹುಳ ಹಿಡಿಯೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಅದಕ್ಕೋಸ್ಕರ ಇವಾಗ ನೀಟಾಗಿ ಅದನ್ನೆಲ್ಲ ಬಿಸಿಲಿನಲ್ಲಿ ಒಣಗಿಸಿ ಸ್ಟೋರ್ ಮಾಡ್ಕೋತೀನಿ. ಅದು ಯಾವುದೇ ದಿನಸಿ ಸಾಮಾನಾಗಿರ್ಬೋದು, ಬಿಸಿಲಿನಲ್ಲಿ ಒಣಗಿಸಿ ಅದಾದ ನಂತರ ಸ್ಟೋರ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇವತ್ತು ಎಲ್ಲನೂ ಕೂಡ ಬಿಸಿಲಿಗೆ ಹಾಕ್ತಾ ಇದ್ದೀನಿ. ನಾರ್ಮಲಾಗಿ ಆನ್ಲೈನಿಂದನೇ ತರಿಸ್ಕೊಂಡಿರ್ತೀನಿ ದಿನಸಿ ಎಲ್ಲನೂ. ಸಮ್ಟೈಮ್ಸ್ ಕೆಲವೊಂದು ಸಾರಿ ಹೊರಗಡೆ ಹೋಗಿ ತೊಗೊಂಡು ಬಂದಿರ್ತೀನಿ. ಅವರೆಕಾಳು ಆನ್ಲೈನಲ್ಲಿ ಸಿಗೋದೇ ಇಲ್ಲ, ನಾನು ತುಂಬ ಕಡೆ ಸರ್ಚ್ ಮಾಡಿದ್ದೀನಿ. ಅದಕ್ಕೋಸ್ಕರ ಅಂಗಡಿಗೂ ಹೋಗಿದ್ದೆ. ಹಾಗೆ ಸ್ವಲ್ಪ ಖಾಲಿಯಾಗಿತ್ತಲ್ವ ದಿನಸಿ ಸಾಮಾನುಗಳು, ಅದನ್ನು ಕೂಡ ತೊಗೊಂಡು ಬಂದುಬಿಡೋಣ ಅಂತ ತೊಗೊಂಡು ಬಂದು ಇವಾಗ ಈ ಥರ ಸ್ಟೋರ್ ಮಾಡ್ಕೊಳ್ಳೋದು. ಆ್ಯಕ್ಚುಲಿ ಇದನ್ನು ನಿನ್ನೆನೇ ತೊಗೊಂಡು ಬಂದಿದ್ದೆ, ಅದನ್ನು ಹಾಗೆ ಇಟ್ಟಿದ್ದೆ ಆಯಿತಾ. ಈ ಹೆಸರು ಬೇಳೆಗೆಲ್ಲ ಏನಾಗ್ಬಿಟ್ಟಿತ್ತು ಅಂದರೆ ಸಣ್ಣ ಸಣ್ಣದು ಈ ಇರುವೆ ಎಲ್ಲ ಹತ್ಕೊಂಡ್ಬಿಟ್ಟಿತ್ತು. ಅದಕ್ಕೋಸ್ಕರ ಈ ಥರ ಹಾಗೆ ಇಟ್ಟರೆ ಪಕ್ಕ ಬಾಕ್ಸಲ್ಲಿ ಹಾಕಿಟ್ರೂ ಕೂಡ ಬರುತ್ತೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರನೇ ಈ ಥರ ಒಣಗಿಸಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಈ ತಂದಿರುವಂಥ ಒಣಗಿರುವಂಥ ಮೆಣಸಿನ್ಕಾಯಿನೂ ಕೂಡ ಅದೇ ಥರನೇ ಮಾಡ್ಕೋಬೇಕಾಗತ್ತೆ. ಅದು ಗುಂಟೂರು ಮೆಣಸಿನ್ಕಾಯಿ ಆಗಿರ್ಬೋದು, ಬ್ಯಾಡಗಿ ಮೆಣಸಿನ್ಕಾಯಿ ಆಗಿರ್ಬೋದು, ಸ್ವಲ್ಪ ಬಿಸಿಲಿನಲ್ಲಿ ಇಟ್ಟರೆ ಇನ್ನೂ ಕ್ರಿಸ್ಪಿಯಾಗಿ ಆಗಿರುತ್ತೆ. ಕೆಲವೊಂದು ಸಾರಿ ಅವ್ರು ಮೂಟೆ ಕಟ್ಟಿಟ್ಟಿರ್ತಾರಲ್ವ, ಒಳಗಡೆನೇ ಮೆತ್ತೆ ಮೆತ್ತೆ ಥರ ಆಗಿಬಿಟ್ಟಿರುತ್ತೆ ಅಂತ ಅದನ್ನು ಕೂಡ ಬಿಸಿಲಿನಲ್ಲಿ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪ ಟೈಮ್ ಆಗ್ತಾ ಇದ್ದಂಗೆ ಬಾಲ್ಕನಿಲಿ ಅಷ್ಟೊಂದು ಬಿಸಿಲು ಬರೋದೇ ಇಲ್ಲ, ಬೆಳಗಿನ ಜಾವ ಮಾತ್ರ ಬಿಸಿಲಿರುತ್ತೆ. ಸ್ವಲ್ಪ ಒಂದು ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಆದಂಗೆ ಆ ಕಡೆ ಬಿಸಿಲು ಬರೋದೇ ಇಲ್ಲ. ಅದಕ್ಕೋಸ್ಕರ ಮನೆ ಮುಂದೆನೇ ಈ ಥರ ಇಡ್ತಾ ಇದ್ದೀನಿ. ಸ್ವಲ್ಪ ಓಡಾಡೋದಕ್ಕೆ ಜಾಗ ಬಿಟ್ಟು ಗೋಡೆ ಹತ್ರಕ್ಕೆ ಈ ಥರ ಇಟ್ಟು ಬಿಸಿಲಿನಲ್ಲಿ ಒಣಗಿಸ್ಕೊಳ್ಳೋದು. ನೀವು ಇದೇ ಥರನೇ ಸ್ಟೋರ್ ಮಾಡ್ಕೋತಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ಈ ಥರ ಸ್ಟೋರ್ ಮಾಡ್ಕೊಳ್ದೆ, ಅಂದರೆ ಒಣಗಿಸಿ ಸ್ಟೋರ್ ಮಾಡ್ಕೊಳ್ದೆ ಹುಳ ಹಿಡಿತಾ ಇದ್ದರೆ ಒಂದು ಸಾರಿ ಒಣಗಿಸಿ ಸ್ಟೋರ್ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ಅದನ್ನೆಲ್ಲ ಸ್ಟೋರ್ ಮಾಡ್ಕೊಂಡಿದ್ದಾಯಿತು. ರವೆ ಆಗಿರ್ಬೋದು, ಕಡಲೆ ಬೀಜ ಆಗಿರ್ಬೋದು, ಅದನ್ನೆಲ್ಲ ಸ್ವಲ್ಪ ಹುರಿದು ಸ್ಟೋರ್ ಮಾಡ್ಕೊಂಡಿರ್ತೀನಿ. ಅದನ್ನು ಆಲ್ರೆಡಿ ಶೇರ್ ಮಾಡಿದ್ದೆ ಅಲ್ವಾ, ಹಾಗಾಗಿ ಶೇರ್ ಮಾಡ್ತಾ ಇಲ್ಲ. ರವೆನ ಈ ಥರ ನಾವು ಸ್ಟೋರ್ ಮಾಡ್ಕೊಳ್ಳೋವಾಗಲೇ ಚೆನ್ನಾಗಿ ಹುರಿದು ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಹುಳ ಕೂಡ ಹಿಡಿಯೋದಿಲ್ಲ, ನಾವು ಅಡುಗೆ ಮಾಡ್ಕೊಳ್ಳೋವಾಗ ಡೈರೆಕ್ಟಾಗಿ ಬಳಸ್ಕೋಬೋದು ಅಂತ. ಇನ್ನು ಕಡಲೆ ಬೀಜನೂ ಕೂಡ ಅಷ್ಟೇ, ಸ್ವಲ್ಪ ಕಡಲೆ ಬೀಜನ ಹಾಗೆ ಇಟ್ಕೊಂಡಿರ್ತೀನಿ, ಇನ್ನೊಂದು ಸ್ವಲ್ಪ ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಆವಾಗ ಏನು ಕಡಲೆ ಬೀಜ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಚಟ್ನಿ ಮಾಡ್ಕೊಳ್ಳೋವಾಗ ಡೈರೆಕ್ಟಾಗಿ ಬಳಸ್ಕೋಬೋದು. ಇನ್ನು ಸ್ವಲ್ಪ ಹಾಗೆ ಇಟ್ಕೊಂಡಿರ್ತೀನಲ್ವ, ಅದನ್ನೆಲ್ಲ ಏನು ಮಾಡ್ತೀನಿ, ಈ ಚಿತ್ರಾನ್ನ ಏನಾದರೂ ಮಾಡಿದಾಗ ಬೇಕಾಗುತ್ತಲ್ವ ಆ ಟೈಮ್ನಲ್ಲಿ ಬಳಸ್ಕೊಳ್ಳೋದಕ್ಕೆ ಹಾಗೇ ಇಟ್ಕೊಂಡಿರ್ತೀನಿ. ಹಾಗೆ ಇದು ಸಂಜೆ ಸಂಜೆ ಟೈಮ್ನಲ್ಲಿ ಸ್ವಲ್ಪ ಬಾಗಿಲಿಗೆಲ್ಲ ನೀರು ಹಾಕಿ ಪೂಜೆನೂ ಕೂಡ ಮುಗಿಸ್ಕೊತಾ ಇದ್ದೀನಿ. ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ಗೋಸ್ಕರ ಅಂತ ಕಾರ್ನ್ಫ್ಲೇಕ್ಸ್ ಮಿಕ್ಸರ್ನ ಮಾಡಿದ್ದೆ. ಅದನ್ನು ಆಲ್ರೆಡಿ ಒಂದು ಸರಿ ಶೇರ್ ಮಾಡಿದ್ದೆ ಅಲ್ವಾ, ಹಾಗಾಗಿ ಅದನ್ನೇನು ಶೇರ್ ಮಾಡ್ತಾ ಇಲ್ಲ. ಹಾಗೆಯೇ ಒಂದು ಸ್ಟ್ರಾಂಗ್ ಆಗಿರುವಂಥ ಫಿಲ್ಟರ್ ಕಾಫಿ ಮಾಡ್ಕೊಂಡು ಕುಡ್ದಿದ್ದೆ. ಬೆಳಿಗ್ಗೆಯಿಂದ ಕುಡ್ದೇ ಇರಲಿಲ್ಲ, ಸ್ವಲ್ಪ ಅದು ಇದು ಕೆಲಸ ಅಂತೆಲ್ಲ ಹಾಗೆ ಕಾಫಿನೂ ಕೂಡ ಕುಡಿಯೋದಕ್ಕಾಗಿರಲಿಲ್ಲ, ಅಷ್ಟು ಬ್ಯುಸಿ ಇದ್ದೆ ಇವತ್ತು. ತುಂಬ ಮನೆ ಕೆಲಸಗಳು ಪೆಂಡಿಂಗ್ ಇತ್ತು, ಮತ್ತು ಗ್ರಾಸರೀಸ್ ಎಲ್ಲ ಸ್ಟೋರ್ ಮಾಡ್ಕೊಳ್ಳೋದಿತ್ತಲ್ವ ಅದೆಲ್ಲ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಆಲ್ಮೋಸ್ಟ್ ಈವ್ನಿಂಗ್ ಅಷ್ಟೇ ಆಗೋಗಿತ್ತು. ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೋಸ್ಕರ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವ, ಅದನ್ನೆಲ್ಲ ಎತ್ತಿಟ್ಕೊಂಡು ಒಂದೊಳ್ಳೆ ಸ್ಟ್ರಾಂಗ್ ಆಗಿರುವಂಥ ಫಿಲ್ಟರ್ ಕಾಫಿ. ಈ ಥರ ಕಾಫಿ ಆದ ನಂತರ ಟೀ ಆಗಿರ್ಬೋದು ಕಾಫಿ ಆಗಿರ್ಬೋದು ಚೆನ್ನಾಗಿ ಈ ಥರ ಲೋಟಾಯಿಸ್ಬೇಕು, ಅಂದರೆ ಚೆನ್ನಾಗಿ ಗೋಟಾಯಿಸ್ಬೇಕು ಅಂತ ಹೇಳ್ತಾರಲ್ವ, ಆ ಥರ ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಚೆನ್ನಾಗಿ ನೊರೆ ಬರಬೇಕು. ಆ ಥರ ಮಾಡಿದ್ರೆ ಅದ್ರ ಟೇಸ್ಟೇ ಇನ್ನು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಬೇಕಿದ್ದರೆ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ಹೋಟೆಲ್ಗಳಲ್ಲಿ ಕುಡಿದಾಗ ಕಾಫಿ ಆಗಿರ್ಬೋದು ಟೀ ಆಗಿರ್ಬೋದು ಸಕ್ಕತ್ತಾಗಿರುತ್ತಲ್ವ, ಅದು ಯಾಕೆ ಅಂದರೆ ಅದು ಇದೇ ಥರನೇ ಅದರಲ್ಲಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾರಲ್ವ, ಅದರಿಂದನೇ ಟೇಸ್ಟ್ ಜಾಸ್ತಿ ಆಗುತ್ತೆ. ಹಾಗೆಯೇ ಸ್ವಲ್ಪ ಟೈಮ್ ಮಾಡಿಕೊಂಡು ಪುಸ್ತಕ ಕೂಡ ಓದ್ತಾ ಇದ್ದೀನಿ ಈ ನಡುವೆ. ರೀಸೆಂಟಾಗಿ ನನ್ನ ಹಸ್ಬೆಂಡ್ ಬರ್ಡೇಗೆ ಅಂತ ಪುಸ್ತಕಗಳನ್ನ ಕೊಡಿಸಿದ್ದೆ ಅಲ್ವಾ, ಅದರಲ್ಲಿ ಒಂದು ಪುಸ್ತಕ ಇದು ಮಲೆಗಳಲ್ಲಿ ಮದುಮಗಳು, ತುಂಬ ಚೆನ್ನಾಗಿದೆ ಇದು. ಹಾಗೆ ಮೂರು ಜನ ಕಮೆಂಟ್ ಹಾಕಿದ್ರು, ಒಳ್ಳೆ ಪುಸ್ತಕಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಪೂಜಾ, ನಾನು ಓದಿದ್ದೀನಿ, ತುಂಬ ಚೆನ್ನಾಗಿದೆ ಮಲೆಗಳಲ್ಲಿ ಮದುಮಗಳು ಓದಿ ಅಂತ. ನಿಮಗೆಲ್ಲರಿಗೂ ತುಂಬ thank you, suggest ಮಾಡಿದ್ರಿ ಈ ಪುಸ್ತಕನ. ಹಾಗೆಯೇ ನೀವು ಕೂಡ ರಿವ್ಯೂ ಕೊಟ್ಟಿದ್ರಿ ತುಂಬ ಚೆನ್ನಾಗಿದೆ ಅಂತ. ನನಗೂ ಕೂಡ ಇಷ್ಟ ಆಗ್ತಾಯಿದೆ. ಒಂದೇ ಸಾರಿ ಓದೋದಕ್ಕಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ಅಂದರೆ ದಿನ ಸ್ವಲ್ಪ ಸ್ವಲ್ಪ ಓದ್ತಾ ಇದ್ದೀನಿ. ಚೆನ್ನಾಗಿದೆ ಪುಸ್ತಕ. ಯಾರಾದರೂ ನೀವು ಕನ್ನಡ ಪುಸ್ತಕನ ತೊಗೋಬೇಕು ಅಂತ ಇದ್ದರೆ ಈ ಪುಸ್ತಕನ ತೊಗೋಬೋದು. ಹಾಗೆಯೇ ನೈಟ್ ಡಿನ್ನರ್ಗೋಸ್ಕರ ಅಂತ ಬೆಂಡೆಕಾಯಿ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಇದೊಂಥರ ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾರ್ಮಲಾಗಿ ಈ ನಡುವೆ ಅಂತೂ ಫುಲ್ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಬೆಂಡಿ ಕರಿ, ಏನದು ದಹಿ ಬೆಂಡಿ ಈ ಥರ ಎಲ್ಲ ಮಾಡ್ಕೋತಾನೆ ಇರ್ತೀವಿ. ಇಲ್ಲಾಂದರೆ ಗೊಜ್ಜು ಬೇರೆ ಥರ ಆ ಥರ ಮಾಡ್ತಾನೆ ಇರ್ತೀವಿ, ಬೆಂಡಿ ಮಸಾಲ ಈ ಥರ. ಈ ಥರ ಹಳ್ಳಿ ಸ್ಟೈಲಲ್ಲಿ ಮಾಡೋದು ಮರ್ತೇ ಹೋಗ್ಬಿಟ್ಟಿದೆ ಈ ನಡುವೆ ಅಂತೂ. ಇವತ್ತು ಆ ಥರ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಜಸ್ಟ್ ಒಂದು ಮಸಾಲೆ ರುಬ್ಕೊಳ್ಳೋದು, ಬೆಂಡೆಕಾಯಿನ ಹುರಿದು ಅದ್ರೊಳಗಡೆ ಹಾಕೋದು. ಅಂದರೆ ಎರಡು ಮೇಯ್ನ್ ಟಾಸ್ಕ್ ಇರುತ್ತೆ ಇದರಲ್ಲಿ ಅಷ್ಟೇ. ತುಂಬ ಚೆನ್ನಾಗಾಗುತ್ತೆ ಟೇಸ್ಟ್ ಮಾತ್ರ. ಒಮ್ಮೆ ಟ್ರೈ ಮಾಡಿ ನೋಡಿ. ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಬೆಂಡೆಕಾಯಿನ ಒಂದು ಸಾರಿ ವಾಶ್ ಮಾಡಿಕೊಂಡು ಆಲ್ರೆಡಿ ಸ್ಟೋರ್ ಮಾಡ್ಕೊಂಡಿರ್ತೀನಿ. ಅದನ್ನು ಇನ್ನೊಂದು ಸಾರಿ ನೀರಿಂದ ವಾಶ್ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಮೂರು ಈರುಳ್ಳಿ, ಮೂರು ಟೊಮೆಟೊ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜಲ್ಲಿರುವಂಥದ್ದು. ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದೇ ಟೊಮೆಟೊ ಮತ್ತು ಈರುಳ್ಳಿ. ನೀವೆಷ್ಟು ಜಾಸ್ತಿ ಹಾಕೋತೀರಾ ಗ್ರೇವಿ ಕನ್ಸಿಸ್ಟೆನ್ಸಿ ಅಂದರೆ ಈ ಗೊಜ್ಜು ಕನ್ಸಿಸ್ಟೆನ್ಸಿ ಇದೆ ಅಲ್ವಾ, ಅದು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಬೆಂಡೆಕಾಯಿನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದಾಯಿತು. ಅದನ್ನೆಲ್ಲ ಒಂದು ಸೈಡಲ್ಲಿ ಇಟ್ಕೊಂಡು ಇನ್ನು ಇದಕ್ಕೆ ಒಂದು ಎರಡು ಮೂರು ಮಸಾಲೆ ಪುಡಿಗಳು ಬೇಕು ಅಷ್ಟೇ. ನಾರ್ಮಲಾಗಿ ಅರಿಶಿನ ಪುಡಿ ಬೇಕು, ಧನಿಯಾ ಪುಡಿ ಬೇಕು, ಹಾಗೆ ಅಚ್ಕಾರದ ಪುಡಿ ಬೇಕು. ಬೇಕು ಅಂದರೆ ಕಡಲೆ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಬೇಡ ಅಂತ ಅಂದ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಶುಂಠಿ ಅಗತ್ಯ ಇಲ್ಲ, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಆದರೆ ಬೆಳ್ಳುಳ್ಳಿ ಬೇಕಾಗುತ್ತೆ. ಬೆಳ್ಳುಳ್ಳಿನೂ ಕೂಡ ಒಂದೆರಡರಿಂದ ಮೂರು ಎಷ್ಟಷ್ಟು ದಪ್ಪ ಸೈಜಲ್ಲಿರುವಂಥದ್ದು, ಅದನ್ನು ಕೂಡ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಚಪಾತಿ ಹಿಟ್ಟನ್ನು ಕೂಡ ಕಲಸಿಟ್ಕೊಂಡ್ಬಿಟ್ಟು ಅದಾದ ನಂತರ ಬೆಂಡೆಕಾಯಿ ಗೊಜ್ಜು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಅಷ್ಟರಲ್ಲಿ ಚಪಾತಿ ಹಿಟ್ಟು ಕೂಡ ಸಾಫ್ಟ್ ಆಗಿರುತ್ತೆ. ನೀವು ಚಪಾತಿ ಹಿಟ್ಟನ್ನು ಎಷ್ಟು ಟೈಮ್ ತನಕ ಚೆನ್ನಾಗಿ ನಾದ್ಕೊಂಡು ಇಟ್ಟಿರ್ತೀರ, ಚಪಾತಿ ಅಷ್ಟೇ ಸಾಫ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಮೊದಲೇ ಕಲಸಿಟ್ಬಿಡ್ತೀನಿ. ಅದಾದ ನಂತರ ಇದಕ್ಕೆ ಹುಣಸೆ ಹಣ್ಣಿನ ರಸ ಕೂಡ ಬೇಕು, ಅದನ್ನು ಕೂಡ ನೆನೆ ಹಾಕ್ಕೊಂಡಿದ್ದೀನಿ. ಇವಾಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ನಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ, ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊ, ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊಂಡು ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಕಾಳುಮೆಣಸು, ಹಾಗೆ ಖಾರಕ್ಕೆ ಅನುಸಾರ ನಾವು ಅಚ್ಕಾರದ ಪುಡಿನ ಸೇರಿಸ್ಕೋಬೇಕು. ಹಾಗೆ ಸ್ವಲ್ಪ ಧನಿಯಾ ಪುಡಿ, ನಾವು ಅಚ್ಕಾರದ ಪುಡಿ ಎಷ್ಟು ತೊಗೊಂಡಿರ್ತೀವಲ್ವ, ಧನಿಯಾ ಪುಡಿನೂ ಕೂಡ ಅದೇ ಕ್ವಾಂಟಿಟಿಯಲ್ಲಿ ಹಾಕಿ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಪುಡಿನ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಮಾತ್ರ ನೀರನ್ನು ಸೇರಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೋತೀನಿ. ಅದಾದ ನಂತರ ಮಿಕ್ಸಿ ಜಾರ್ನ ತೊಳ್ಕೊಂಡು ನೀರನ್ನು ಹಾಕ್ಕೋತೀವಲ್ವ, ಅದೇ ಸಾಕಾಗತ್ತೆ. ಇವಾಗ ಮಸಾಲೆನ ರುಬ್ಕೊಂಡಿದ ನಂತರ ಇವಾಗ ಒಂದು ಬಾಣಲಿನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಅದಕ್ಕೆ ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಧಾರಾಳವಾಗಿ ಹಾಕ್ಕೋಬೇಕಾಗತ್ತೆ. ಅದಾದ ನಂತರ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕಿ ಸಿಡಿಸ್ಕೊಂಡಿದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಂಡೆಕಾಯಿನ ಹಾಕಿ ಫ್ರೈ ಮಾಡ್ಕೋತೀನಿ. ಬೆಂಡೆಕಾಯಿನ ಸೆಪ್ರೇಟಾಗಿ ಫ್ರೈ ಮಾಡಿಕೊಂಡು ಅದಾದ ನಂತರ ಮಸಾಲೆನೆಲ್ಲ ಕುದಿಸ್ಕೊಂಡು ಅದಾದ ನಂತರ ಏನು ಹಾಕ್ಕೋತಾ ಇಲ್ಲ, ಎಲ್ಲ ಒಂದೇ ಪಾತ್ರೆನಲ್ಲೇ ಮಾಡ್ಕೋತಾ ಇರೋದು. ನಿಜವಾಗ್ಲೂ ಸಖತ್ತಾಗಿ ಬರುತ್ತೆ, ಬೇಕಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಒಗ್ಗರಣೆಗೆ ಅಂದರೆ ಈ ಸಾಸಿವೆ ಜೀರಿಗೆ ಎಲ್ಲ ಸಿಡ್ದಿದ ನಂತರ ಬೆಂಡೆಕಾಯಿನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದಾದ ನಂತರ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲ ಪೇಸ್ಟನ್ನು ಹಾಕ್ಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಸೇರಿಸಿ ಸ್ವಲ್ಪ ಹುಣಸೆ ಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಹಾಗೆ ಚಿಟಿಕೆಯಷ್ಟು ಹಿಂಗನ್ನು ಸೇರಿಸ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕಿದ ನಂತರ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಳ್ಳೋದು.
ಬೇಕು ಅಂದರೆ ಸ್ವಲ್ಪ ಮಾತ್ರ ಬೆಲ್ಲನ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು ಅಷ್ಟೇ. ಇನ್ನು ಈರುಳ್ಳಿ ಬೇಕು ಅಂತ ಅನಿಸಿದ್ರೂ ಕೂಡ ಬೆಂಡೆಕಾಯಿನ ಫ್ರೈ ಮಾಡ್ಕೋತಾ ಇರ್ತೀವಲ್ವ, ಆ ಟೈಮ್ನಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನೂ ಸಹ ಹಾಕಿ ಮಾಡ್ಕೋಬೋದು. ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದಾದ ನಂತರ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡು ಬರೋ ತನಕ ಕುದಿಸ್ಕೋಬೇಕು. ಕುದಿಸ್ಕೊಂಡಿದ ನಂತರ ಓಪನ್ ಮಾಡಿ ನೋಡಿದ್ರೆ ಟೇಸ್ಟಿ ಆಗಿರುವಂತಹ ಬೆಂಡೆಕಾಯಿ ಗೊಜ್ಜು ರೆಡಿಯಾಗಿರುತ್ತೆ. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲ್ ಅಂತ. ಇದನ್ನು ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರು ಮುದ್ದೆ ಜೊತೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ರೈಸ್ ಜೊತೆ ಕೂಡ ತಿನ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಸೈಡಲ್ಲಿ ತವಾನು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಚಪಾತಿನೂ ಕೂಡ ಲಟ್ಟಿಸ್ಕೊತಾ ಇದ್ದೀನಿ. ಚಪಾತಿಗೆ ಕೆಲವರು ಎಣ್ಣೆ ಹಾಕಿದ್ರೆ ಇಷ್ಟಪಡ್ತಾರೆ, ಕೆಲವರು ಎಣ್ಣೆ ಹಾಕದೇ ಇದ್ದರೆ ಇಷ್ಟಪಡ್ತಾರೆ. ನಿಮ್ಗೆ ಯಾವ ಥರ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಣ್ಣೆ ಹಾಕಿಲ್ಲ ಅಂದರೆ ಫುಲ್ ಡ್ರೈ ಡ್ರೈ ಥರ ಅನಿಸ್ತಾ ಇರತ್ತೆ, ಅಷ್ಟೊಂದು ಇಷ್ಟ ಆಗೋದೇ ಇಲ್ಲ ತಿನ್ನೋದಕ್ಕೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಎಣ್ಣೆ ಹಾಕಿನೇ ಚಪಾತಿನ ಬೇಯಿಸ್ಕೊಳ್ಳೋದು. ಎಲ್ಲ ಮನೆಯಲ್ಲೂ ಹಾಗೇನೆ ಬೇಯಿಸೋದು ಗೊತ್ತು, ಬಟ್ ತುಂಬ ಹೆಲ್ತ್ ಕಾನ್ಷಿಯಸ್ ಇರೋರು ಎಣ್ಣೆನೇ ಹಾಕೋದಿಲ್ಲ ಅಲ್ವಾ, ಹಾಗಾಗಿ ಹೇಳಿದೆ ಅಷ್ಟೆ. ಇವಾಗ ಒಂದೊಳ್ಳೆ ಸಕ್ಕದಾಗಿರುವಂಥ ಚಪಾತಿ ಜೊತೆ ಒಂದೊಳ್ಳೆ ಸೂಪರಾಗಿರುವಂಥ ಬೆಂಡೆಕಾಯಿ ಗೊಜ್ಜು. ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಬಟ್ಟೆನೂ ಕೂಡ ಮಡ್ಚ್ಕೊಳ್ಳೋದಿತ್ತು, ಅದನ್ನು ಕೂಡ ಮುಗಿಸ್ಕೊಂಡೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.